Hi hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಎಸ್, ಈಗ ನೋಡ್ರಿ, ಮಾಮೂಲಿ ಬಾಗಿಲು ಮುಂದೆ ರಂಗೋಲಿ ಹಾಕ್ಬೇಕಲ್ಲ ಮುಂಜಾನೆ ಎದ್ಗಟ್ಟಿನ. ಸೊ ಈಗ ನೋಡ್ರಿ, ರಂಗೋಲಿ ಹಾಕಕ್ಕಂತೀನಿ. ಐದರಿಂದ ಒಂದು ಚುಕ್ಕಿ ರಂಗೋಲಿ ಹಾಕಕ್ಕಂತೀನಿ ನೋಡ್ರಿ. ನಿನ್ನೆ ವ್ಲಾಗ್ನಾಗ ಹೇಳಿದ್ದೆ, ನಿಮ್ಮ ಕಡೆ ಇದಕ್ಕೆ ಯಾವ ರಂಗೋಲಿ ಅಂತೇಳಿ ಕರೀತೀರಿ ಅಂತಂದು. ನಮ್ಮ ಕಡೆ ಕೆಲವರು ಬೆಳ್ಳಿ ರಂಗೋಲಿ, ಇನ್ನು ಕೆಲವರು ಸುರುಳಿ ರಂಗೋಲಿ ಅಂತಂದು ಹೇಳ್ತಾರ ಅಂತಂದು ಹೇಳಿದೆ. ಸೊ ಅವ್ರ ಕಡೆ ಗಂಟಿನ ರಂಗೋಲಿ ಅಂತಂದು ಹೇಳ್ತಾರಂತ ನೋಡ್ರಿ. ಕೆಲವು ಕಡೆ ಕೆಲವು ರೀತಿಯೊಳಗೆ ಕರೀತಾರ. ಸೊ ಐದರಿಂದ ಒಂದು ಚುಕ್ಕಿ ರಂಗೋಲಿ ಹಾಕಿ ನೋಡ್ರಿ. ಸೊ ಯಾವ ರೀತಿ ಆಗೈತಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಇದು ಅಷ್ಟ simple cute rangoli, very simple, ಸಣ್ಣದಾಗಿ ಮನೆ ಮುಂದೆ ಹಾಕ್ಬೋದು, ಚೆನ್ನಾಗಿರ್ತೈತೆ ನೋಡ್ರಿ. ಸೊ ಒಂಥರ ಟೆಂಪಲ್ ರಂಗೋಲಿ ರೀತಿ ಐತಿ. ಆ್ಯಂಡ್ ಫ್ರೀ ಹ್ಯಾಂಡ್ ರಂಗೋಲಿನ ತೋರಿಸಿ ಯಾಕಂತಂದು ಹೇಳಿರಿ. ಸೊ ನೆಕ್ಸ್ಟ್ ಅವನು ತೋರಿಸ್ಕೊಂತ ಹೋಗ್ತೀನಂತ, ಒಂದೊಂದೊಂದೊಂದು ಡೈಲಿ ಒಂದೊಂದೊಂದು ಆದಾಗ ಆದಾಗ ಶೇರ್ ಮಾಡ್ಕೊತೀನಂತ. ಎಸ್, ಈಗ ನೋಡ್ರಿ, ಅಡುಗೆ ಸ್ಟಾರ್ಟ್ ಮಾಡ್ಕೊಂಡೀನಿ. ಇವತ್ತಿನಿಂದ ಫುಲ್ ಬ್ಯುಸಿ ರುಟೀನ್ ಅಂತಂದು ಹೇಳ್ಬೋದು. ಯಾಕಂತಂದ್ರೆ ಅರವಿಂದ್ ಸ್ಕೂಲನ್ನು ಇನ್ನೂ ಸ್ಟಾರ್ಟ್ ಆಯ್ತು. ಬೆಳಗ್ಗೆ ಜಲ್ದಿ ಏಳೋದು, ಅವನ್ನ ರೆಡಿ ಮಾಡೋದು, ಸ್ಕೂಲಿಗೆ ಕಳ್ಸೋದು. ಸೊ ಇದೊಂದು ರೀತಿ ಇನ್ನು ಬ್ಯುಸಿ ರುಟೀನ್ ನೋಡ್ರಿ. ಇಷ್ಟು ದಿನ ಆರಾಮಾಗಿ ಎದ್ದು ಹಸ್ಬೆಂಡ್ ಒಬ್ರಿಗೆ ಲಂಚ್ ಮಾಡಿ ಕಳಿಸ್ತಿದ್ದೆ. ಸೊ ಇನ್ನು ಅನ್ವಿತ ಇದ್ದಾಗ ಅಂಕರ್ ಬಿಡ್ರಿ, ಅಕ್ಕಿಂದ ಏನು ಏನು ಪ್ರಾಬ್ಲಮ್ ಇಲ್ಲ. ಸೊ ಅಕ್ಕಿ ಪಾಡಿಗೆ ಅಕ್ಕಿ ಹೇಳ್ತಿದ್ಲು, ರೆಡಿ ಅಕ್ಕಿದ್ಲು. ಬ್ರೇಕ್ಫಾಸ್ಟ್ ಅಂಕರ ರೆಡಿನೇ ಇರ್ತಿತ್ತು. ಅರವಿಂದ್ ಒಂದು ಸ್ಕೂಲ್ಗೆ ಜಲ್ದಿ ಹೋಗೋದಿರ್ತಿತ್ತಲ್ಲ ಹಸ್ಬೆಂಡು ಮತ್ತು ಅರವಿಂದ್. ಸೊ ಹಾಗಾಗಿ ಅಡುಗೆ ಅಂತೂ ಅವ್ರು ಹೋಗೋರಾಗ ರೆಡಿನೇ ಇರ್ತೈತಿ, ಬ್ರೇಕ್ಫಾಸ್ಟು ರೆಡಿ ಆಗಿರ್ತೈತಿ ಆ್ಯಂಡ್ ಲಂಚ್ಗೂ ರೆಡಿ ಆಗಿರ್ತೈತೆ ಅಂತಂದು ಹೇಳ್ಬೋದು. ಯಾಕಂತಂದ್ರೆ ಹಸ್ಬೆಂಡ್ ಲಂಚ್ ಬೇಕಲ್ಲ, ರೊಟ್ಟಿ ಪಲ್ಯ. ಸೊ ಹಂಗಾಗಿ ರೊಟ್ಟಿ ಪಲ್ಯ ಅಂಕರ ಮುಂಜಾನೆ ಜಲ್ದಿನ ಆಗಿರ್ತೈತಿ ನೋಡ್ರಿ. ಒಂದೊಂದು ದಿನ ಬ್ರೇಕ್ಫಾಸ್ಟು ಮಿಸ್ ಆಗಿರ್ತೈತಿ, ಸೊ ಇಲ್ಲ ಅಂತ ಅಲ್ಲ. ಸಾಂಬಾರನ್ನು ಅಷ್ಟೇ ಒಂದೊಂದು ಟೈಮ್ ಮಧ್ಯಾಹ್ನ ಮಾಡಿರ್ತೀನಿ, ಇನ್ನೂ ಒಂದೊಂದು ಟೈಮ್ ರಾತ್ರಿ ಮಾಡಿರ್ತೀನಿ. ಸೊ ಈ ರೀತಿ ಆಗ್ತೈತಿ. ಈ ಹೆಣ್ಮಕ್ಳು ಡೈಲಿ ರುಟೀನ್ ಹೆಂಗಿರುತ್ತೆ ಅಂತಂದ್ರೆ, ಮಕ್ಕಳು ಸ್ಕೂಲ್ ರಜೆ ಇದ್ದಾಗ ಒಂದು ರೀತಿ ಡೈಲಿ ರುಟೀನ್ ಇರ್ತೈತಿ ಆ್ಯಂಡ್ ಸ್ಕೂಲ್ ಇದ್ದಾಗನ ಒಂದು ರೀತಿ ಡೈಲಿ ರುಟೀನ್ ಇರ್ತೈತಿ. ಹಸ್ಬೆಂಡ್ ಅವ್ರದ್ದು ಡ್ಯೂಟಿ ಇದ್ದಾಗ, ಅವ್ರದ್ದು ವೀಕ್ಲಿ ಆಫ್ ಇದ್ದಾಗ, ಸೊ ಈ ರೀತಿ ಒಂದೊಂದು ದಿನ ಒಂದೊಂದು ರೀತಿಯಾಗಿರುತ್ತೆ ಅಂತಂದು ಹೇಳ್ಬೋದು. ಸೊ ನಾನು ಈಗ ರೊಟ್ಟಿ ಮಾಡಕ್ಕಂತಂದ್ರೆ ಜಿಗಿ ತಿರುವಿಟ್ಟೇನಿ. ಆ್ಯಂಡ್ ಪಲ್ಯನೂ ಹಸ್ಬೆಂಡ್ ಪಲ್ಯಗೆ ಒಗ್ಗರಣೆ ಹಾಕಿದ್ರು, ಬೀನ್ಸ್ ಪಲ್ಯ ಮಾಡೈತಿ ಇವತ್ತು. ಆ್ಯಂಡ್ ಬ್ರೇಕ್ಫಾಸ್ಟ್ ಬಂದು ಪಲಾವ್ ಮಾಡೈತಿ ನೋಡ್ರಿ. ಏನು ಮಸಾಲೆ ಏನೋ ರುಬ್ಬ ಹಾಕ್ಲಾರ್ದ ಹಂಗೆ ಪಲಾವ್ ಮಾಡೈತಿ. ಸೊ ಈಗ ಅರ್ವಿನ ಎಬ್ಸಿ ಅವನ್ನ ಸ್ನಾನ ಮಾಡಿಸಿದ್ರು ಈಗ ಹಸ್ಬೆಂಡು. ಈಗ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ದೀಪ ಹಚ್ಚಕ್ಕಂತ ನೋಡ್ರಿ. ದೀಪ ಹಚ್ಚುಮಂತಾಗ ಎಣ್ಣೆ ಚೆಲ್ಬಿಟ್ಟಾನ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಕ್ಕೆ ಹೇಳಿದೆ. ಸೊ ಕ್ಲೀನ್ ಮಾಡಕ್ಕೆ ಬರಲಿಲ್ಲ, ಮತ್ತು ನಾನು ಹೋಗಿ ಕ್ಲೀನ್ ಮಾಡಿಕೊಟ್ಟು ಬಂದೆ ನೋಡ್ರಿ.
ಸರ್ವಿ ನಾ ಉಣ್ಬಾಗ ನಿನ್ನ ಆಟ ಬರ್ತಾ ಇನ್ನ ಶೂ ಹಾಕೋಬೇಕು.
ಎಸ್ ಈಗ ನೋಡ್ರಿ, Arvin ಬೆಳಗ್ಗಿನ ಜಲ್ದಿನ ಎದ್ದು ಹಾಸಿಗೆ ಮಡ್ಚಿ ಸ್ನಾನ ಮಾಡಿಕೊಂಡು ಈಗ ದೇವರಿಗೆ ನಮಸ್ಕಾರ ಮಾಡಿಕೊಂಡು ದೇವರಿಗೆ ದೀಪ ಹಚ್ಚಕಂತಾನ. ಸೊ ಇಷ್ಟು ದಿನ ಅದ್ ಅನ್ವಿತ ಇದ್ದಾಗ ಅನ್ವಿತ ಮಾಡ್ತಿದ್ಲು. ಸೊ ತಾನು ಆರಾಮಾಗಿ ಎದ್ದು ಜಳಕ ಒಂದು ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಹೋಗ್ತಿದ್ದ. ಇನ್ನು ಇವೆರಡು ಕೆಲಸ ಮಾಡಿ ಸ್ಕೂಲಿಗೆ ಹೋಗಬೇಕು. ಸ್ಕೂಲಿಗೆ ಹೋಗೋದ್ರೊಳಗೆ ಆ್ಯಂಡ್ ಈಗ ಸ್ಕೂಲ್ ರಜಾ ಇದ್ದಾಗನು ಅನ್ವಿತಾ ಹಾಸ್ಟೆಲ್ಗೆ ಹೋಗಿಂದನ ಹೇಳಿ ನಾವಾಗ ಕಲ್ಸೀನಿ, ಹಿಂಗೆ ಮಾಡಬೇಕು ದೇವ್ರ ದೀಪ ಹಚ್ಚೋದು ಹೆಂಗೆ ಅಂತಂದು. ಸೊ ಸ್ಕೂಲ್ ರಜಾ ಇದ್ದಾಗನು ಮಾಡ್ಯಾನ. ಸೊ ಈಗೆಲ್ಲ ಹೇಳ್ಕೊಂತ ಅವ್ನ ಸ್ಕೂಲ್ ಲಂಚ್ ಬಾಕ್ಸ್ಗೂ ಎಲ್ಲ ರೆಡಿ ಮಾಡಿ ಇಟ್ಟೇನಿ, ವಾಟರ್ ಬಾಟಲ್ನು ತುಂಬಿಟ್ಟೇನಿ. ಸೊ ನಾಷ್ಟ ಮಾಡೋಕ್ಕೂ ಎಲ್ಲ ಆರಿಸಿ ಇಟ್ಟೀನಿ. ಸೊ ಈಗ ದೇವ್ರ ದೀಪ ಹಚ್ಚಿದ ನಾಷ್ಟ ಮಾಡ್ತಾನೆ. ಆ್ಯಂಡ್ ಹಸ್ಬೆಂಡನು ಅವರು ಈಗ ಸ್ನಾನಕ್ಕೆ ಹೋದ್ರು, ಅವನ್ನ ಸ್ನಾನ ಮಾಡಿಸಿ ಅವ್ರಿಗೆ ನೆಕ್ಸ್ಟು ಡ್ಯೂಟಿಗೆ ಹೋಗ್ಬೇಕಲ್ಲ ರೆಡಿಯಾಗಿ. ಸೊ ಅವ್ರಿಗೆ ಈಗ ನೋಡ್ರಿ ರೊಟ್ಟಿ ಮಾಡಾಕಂತೀನಿ. ಈಗ ಸೈಡ್ ಈಗ ಪಲ್ಯ ಕುದಿಯಾಕಂತೈತಿ, ಬೀನ್ಸ್ ಪಲ್ಯ.
ಮಮ್ಮಿ ನೋಡಿಲ್ಲ,
ಹ್ಮ್ ಹ್ಮ್ ನಾಷ್ಟ ಮಾಡ್ ಬಾ, ಆಟೋ ಬರ್ತೈತಿ ಈಗ.
ಚಂದ.
ಬಿಡ ಉಣ್ಬಾ.
ಸೊ ಹಿಂಗ ನೋಡ್ರಿ, ಜಲ್ದಿ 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 ಅಂತ ಅವ್ರನ್ನ ಪುಷ್ ಮಾಡ್ತಾ ಇರಬೇಕು. ಮಾಡ್ತಾರ ಬಿಡು, ಉಣ್ತಾರ ಬಿಡು, ಹೇಳ್ತಾರ ಬಿಡು ಅಂತ ಕೈ ಬಿಟ್ರೆ ಮಾಡೋದನ್ನ ಇಲ್ಲ. ಸೊ ಅವಾಗ ಅವಾಗ ಹಿಂಗೆ ವಾರ್ನಿಂಗ್ ಕೊಡ್ತಾ ಇರ್ಬೇಕು. ಅಂದ್ರೆ ಅವರು ಸ್ಕೂಲ್ ಟೈಮಿಂಗಿಗೆ ರೆಡಿಯಾಗಿ ಹೋಗ್ತಾರ. ಎಷ್ಟೊತ್ತು ಮಾಡಾಕಂತನ ದೇವ್ರಿಗೆ ದೀಪ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಬರಾಕ. ಅದ್ರ ಬೇರೆ ಎಣ್ಣೆ ಒಂದು ಚೆಲ್ಲಿದ, ಅಲ್ಲೊಂದು ಸ್ವಲ್ಪ ಕ್ಲೀನ್ ಮಾಡಕ್ ನಂದು ಟೈಮ್ ಹೋತು. ಸೊ ಈ ಮಾರ್ನಿಂಗ್ ಹೆಂಗಾಗಿರ್ತೈತಿ ಅಂತಂದ್ರೆ ಒಂದೊಂದು ನಿಮಿಷನೂ ಇಂಪಾರ್ಟೆಂಟ್ ಆಗಿರ್ತೈತಿ ನೋಡ್ರಿ. ಒಂದೊಂದು ನಿಮಿಷ ಒಂದೊಂದು ಸೆಕೆಂಡ್ನು ಇಂಪಾರ್ಟೆಂಟ್ ಆಗಿರ್ತೈತಿ. ಅದು ಒಂದ ನಿಮಿಷದ ಕೆಲ್ಸ ಕೆಲಸ ಇರೋಲ್ದಕ್ಕ ಅದ ದೊಡ್ಡ ಕೆಲಸ ಅನ್ನೋ ರೀತಿ ಆಗಿರ್ತೈತಿ. ಸೊ ನಿಮಗೂ ಹಿಂಗ ಆಗೈತೇನ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಈಗ ವಾಯ್ಸ್ ಓವರ್ ಕೊಡಾಕಂತೀನಿ, ಮಳೆ ಸೌಂಡ್ ಕೇಳ್ತಿರ್ಬೋದು ನಿಮ್ಗೆ, ಎಷ್ಟು ಜೋರ ಜೋರ ಜೋರ್ ಮಳಿ ಬರಾಕಂತೈತಿ. ಬೆಳಗ್ಗೆ ಇನ್ನೂ ಆರು ಗಂಟೆ ಆಗಿದ್ದಿಲ್ಲ, ಆಗ್ಲೂ ಮಳಿ ಸ್ಟಾರ್ಟ್ ಆಗಿಬಿಟ್ಟೈತಿ ನೋಡ್ರಿ. ನಾನ್ ಸ್ಟಾಪ್ ಮಳಿ ಸುರಿಯಾಕಂತೈತಿ ಬೆಳಗಾದಾಗ. ಸೊ ಹಿಂಗತ್ತೆ ಮಳಿ ಇತ್ತದ ಅಂಕರ್ ಇನ್ನ ಏನಾಗ್ಬಿಟ್ಟಿರ್ತೈತಿ ಅಂತಂದ್ರೆ ಬೆಳಗ್ಗೆ ಜಲ್ದಿ ಏಳಕ್ ಮನ್ಸ ಬರಂಗಿಲ್ಲ ನೋಡ್ರಿ. ಬೆಚ್ಚಕ ಹೊದ್ಕೊಂಡ್ ಮಲ್ಕೋಬೇಕಂತ ಅನ್ಸುತ್ತ. ಬಟ್ ಏನ್ ಮಾಡೋದು, ಬೆಳಗ್ಗೆ ಜಲ್ದಿ ಏಳ್ಬೇಕು, ಮಾಡ್ಬೇಕು.
ಬಾಯ್.
ಬಾಯ್.
ಹ್ಮ್ ಹ್ಮ್ ಹ್ಮ್
ಹ್ಮ್.
ಆಟೋ ಬಂತ ಹೋಗು. ಎಲ್ಲ ನೆನ್ಪಿಟ್ಕೋ, ಎಲ್ಲ ನೋಟ್ಸ್ ಎಲ್ಲ ಬರ್ಕೊಂಡ್ ಬಾ. ಇವತ್ತೇನು ಫಸ್ಟ್ ಡೇ ಇರ್ತದ, ಸ್ವಲ್ಪ ಫ್ರೀ ಆಗಿಬಿಡ್ತಾರ ಅವ್ರು.
ಹಾ ಬಂದನ್ರಿ.
ಬಾಯ್ Arvin. ಹ್ಞೂ ಬಾಯ್. ಹ್ಞೂ.
ಸೊ ಈಗ ನಾಷ್ಟ ಮಾಡ್ಕೊಂಡು ಹೊರಟ ನೋಡ್ರಿ. ಹಸ್ಬೆಂಡ್ ಶೂ ಹಾಕಿದ್ರು, ನಾಷ್ಟ ಮಾಡಿಸಿದ್ರು. ಸೊ ಹೊರಟ ಸ್ವೆಟ್ರೆಲ್ಲ ಹಾಕಿ ಬೆಚ್ಚ ಮಾಡಿ ಕಳ್ಸಿವಿ. ಕ್ಯಾಪ್ ಒಂದು ಹಾಕೋರಪ್ಪ ಅಂತಂದ್ರೆ ಕ್ಯಾಪ್ ಒಲ್ಲೆ ಅಂತ. ಸೊ ಸ್ವೆಟ್ರ್ನಾಗನ ಏನೈತಲ್ಲ, ಸೊ ಅದನ್ನ ಹಾಕೊಂಡು ಹೊಕ್ಕಿನ ಅಂತಂದು ಅದ. ಸೊ ಮಳೆ ಇರೋದ್ರಿಂದ ಎಲ್ಲ ಛತ್ರಿ ಎಲ್ಲ ಕೊಟ್ಟು ಕಳ್ಸೇವಿ. ಸೊ ಇನ್ನೊಂದೆರಡು ಆ್ಯಕ್ಚುಲಿ ಛತ್ರಿ ತರಬೇಕು.
ಎರಡು ಛತ್ರಿ ಅಲ್ಲಿ ಹಾಸ್ಟೆಲ್ನಾಗ ಬಿಟ್ಟು ಬಂದುಬಿಟ್ಟೇವಿ. ಸೊ ಒಂದೆರಡು ಛತ್ರಿ ಅಲ್ಲೇ ಆಗ್ಬಿಟ್ಟವು. So finally Arvin third standard first day school ಹೊರಟ ನೋಡ್ರಿ. ಸೊ ಮುಂಜಾನೆ ಹೇಳ್ಬೇಕಾದ್ರೂ ಜಲ್ದಿ ಹೇಳಿಲ್ಲ, ಆ್ಯಕ್ಚುಲಿ ಕಿರಿಕಿರಿ ಮಾಡಿದ. ಮುಖ ಸಣ್ಣ ಮಾಡ್ಕೊಂಡು ಒಂಥರ ಅಳೋ ಮುಖ ಮಾಡ್ಕೊಂಡು ಕೂತ್ಕೊಂಡ. ಸೊ ಹಂಗೆಲ್ಲ ಮಾಡಬಾರ್ದು ಅರ್ವಿನ್, ಖುಷಿ ಖುಷಿಲೇ ಹೋಗಬೇಕು ಫುಲ್ ಎನರ್ಜಿಯಾಗಿ ಅಂತಂದು ಸಮಾಧಾನ ಮಾಡಿ ಕಳ್ಸಿದ್ವಿ ನೋಡ್ರಿ. ಎಂಥ ನಮ್ಮಂಥ ದೊಡ್ಡವ್ರಿಗೇನೋ ಆಗುತ್ತೆ, ಇನ್ನು ಮಕ್ಕಳಂದ್ರೆ ಏನು ಇಷ್ಟು ದಿನ ಆರಾಮಾಗಿ ಮನ್ಯಾಗ ಇದ್ದಿರ್ತಾರ ಎರಡು ತಿಂಗ್ಳುಗಟ್ಟಲೆ ಸ್ಕೂಲ್ ರಜೆ ಇದ್ದಾಗ, ಮತ್ತು ಈಗ ಸಡನ್ಲಿ ಮತ್ತು ಸ್ಕೂಲ್ಗೆ ಹೋಗ್ಬೇಕು ಅಂತಂದ್ರೆ ಏನೋ ಒಂದು ರೀತಿ ಮೂಡ್ ಆಫ್ ಆದ ರೀತಿ, ಬೇಜಾರು ಅನ್ನೋ ರೀತಿ ಆಗಿರ್ತೈತಿ. ಸೊ ಅವ್ರಿಗೆ ಮತ್ತು ಫುಲ್ ಮೋಟಿವೇಟ್ ಮಾಡಿ ಕಳಿಸ್ಬೇಕು.
ಆಯ್ತು ನೋಡಿ, ಬರ್ರಿ ಯಾವಾಗೂ ರೊಟ್ಟಿ ಮಾಡುವಾಗ ಇದು ಗ್ಯಾಸ್ ಖಾಲಿ ಆಗೋದು. ಬೇರೆ ಅಡುಗೆ ಮಾಡುವಾಗ ಖಾಲಿ ಆಯ್ತು ಬೇಡ ಅಂತಾರೆ ಇದು. ಯಾವಾಗ ಒಂದ್ಸಲನೇ ಎರಡು ಸಲ ಅಷ್ಟ ಬೇರೆ ಅಡುಗೆ ಮಾಡೋ ಮುಂದೆ ಖಾಲಿ ಆಗೈತಿ. ಹೆಚ್ಚಾನ್ ಹೆಚ್ಚು ಬರೀ ರೊಟ್ಟಿ ಮಾಡೋ ಮುಂದಾಗನ ಖಾಲಿ ಆಗತ್ತೆ ಗ್ಯಾಸ್.
ಮೊದಲು ಬೆಳಗ್ಗೆ ಟೈಮ್ನಾಗ ಹಸ್ಬೆಂಡ್ಗೆ ಲಂಚ್ಗೆ ರೊಟ್ಟಿ ಮಾಡಬೇಕು, ಅವ್ರು ಹೋಗೋರಾಗ ಡ್ಯೂಟಿಗೆ ಟೈಮ್ ಆಗತ್ತೆ ಅಂತಂದು ಅವಸರ್ಲೆ ಮಾಡ್ತಿರ್ತಾನೆ. ಇಂಥ ಟೈಮ್ನಾಗನ ಗ್ಯಾಸ್ ಖಾಲಿ ಆಗಿಬಿಟ್ಟೈತೆ ನೋಡ್ರಿ. ಸೊ ಇದೊಂದು ಇರಿಟೇಟ್ ಆಗಿಬಿಡ್ತೈತಿ ನನಗಂಕರ ಯಾವಾಗೂ ಹಿಂಗೆ ಈಗ ಅಂತ ಅಲ್ಲ, ಬೇರೆ ಯಾವುದಾದ್ರೂ ಅಡುಗೆ ಮಾಡೋಮಂತಾಗ ಗ್ಯಾಸ್ ಖಾಲಿ ಆಗಂಗಿಲ್ಲ. ಮುದ್ದಾಮ್ನ ರೊಟ್ಟಿ ಮಾಡುವಂತಾಗನ ಗ್ಯಾಸ್ ಖಾಲಿ ಆಗತ್ತೆ. ಮೊದ್ಲು ರೊಟ್ಟಿ ಮಾಡೋಕೆ ಎರಡು ತಾಸು ಕಂಟಿನ್ಯೂ ಆಗಿ ನಿಂತು ಮಾಡಬೇಕು. ಅದೊಂದು ಬೇಜಾರು ನನಗೆ, ಎರಡು ತಾಸು ಗಟ್ಟಲೆ ನಿಂತು ಮಾಡ್ತೀನಲ್ಲ, ಸೊ ಬ್ಯಾಕ್ ಪೇನು ಕಾಲು ನೋವು ಎಲ್ಲ ಆಗ್ತಿರ್ತೈತಿ. ಸೊ ಅದ್ರ ಮಧ್ಯೆ ನನಗೆ ಹಿಂಗತೆ ಆದಾಗ ಮತ್ತಿಟ್ಟು ನನಗೆ ಒಂಥರ ಇರಿಟೇಟ್ ಆದ ರೀತಿ ಆಗುತ್ತೆ ನೋಡ್ರಿ, ಸಿಟ್ಟು ಬಂದೋ ರೀತಿ. ಸೊ ಇನ್ನೂ ಹಸ್ಬೆಂಡ್ ಇದ್ರು, ಖಾಲಿ ಆಗೈತಿ, ಅವ್ರ ಈಗ ಹಚ್ಚಾಕಂತಾರ. ಗ್ಯಾಸ್ ಹೊರಗೆ ಇಟ್ಟಿದ್ದೆ ತೊಗೊಂಬಂದು ಒಳಗಿಟ್ರೆ ಅದೊಂದು ದಾರ ಒಂದು ಹರಿದು ಬಿಟ್ರು ನೋಡ್ರಿ. ಗ್ಯಾಸ್ ಸ್ಟವ್ ಮ್ಯಾಗಿನ ಕ್ಯಾಪ್ ಕೇಳಬೇಕಾದ್ರೆ ದಾರ ಹರಿತು. ಸೊ ಮತ್ತೀಗ ದಾರ ಹುಡ್ಕೊಂಬರಕಂತ ಹೇಳಿ ಹೋಗ್ಯಾರ, ಸಿಗವಲ್ದು ಅನ್ನಕಂತಾರ, ಅದನ್ನು ನಾ ಹುಡ್ಕೊಂಬರ್ಬೇಕೀಗ. ಸೊ ಹಸ್ಬೆಂಡ್ ಲಂಚ್ಗೆ ಆಗುವಷ್ಟಿಗೆ ರೊಟ್ಟಿ ಆಗ್ಯಾವು, ಬುತ್ತಿ ಕಟ್ಟಿದ್ರತ್ತ ಅವ್ರಿಗೆ ಈಗ ಅಂತಂದು ಕಟ್ಟಕ್ಕೆಲ್ಲ ರೆಡಿ ಮಾಡ್ಕೊಂಡೆ. ಸೊ ಅದಕ್ಕೆ ದಾರ ಬೇಕಲ್ಲ, ಹೋಗಲ್ಲ ರೂಮ್ನಾಗ ಒಂದು ಡ್ರೆಸ್ದೇ ಯಾವುದೋ ಟ್ಯಾಗ್ ಬಿದ್ದಿತ್ತು, ಕಟ್ ಮಾಡಿ ಹೋಗಿದ್ದೆ. ಸೊ ಅದನ್ನ ತೊಗೊಂಬಂದು ಮ್ಯಾಗಿನ ಕ್ಯಾಪ್ ಕಿತ್ತೆ ನೋಡ್ರಿ. ಅಷ್ಟ್ರೊಳಗೆ ತಮ್ಮನೂ ಎದ್ದು ಬಂದ. ಸೊ ಅವನ ಈಗ ಅಲ್ಲಿ ರೆಗ್ಯುಲೇಟರ್ ಹಾಕಕ್ಕಂತಾನ. ಸೊ ಈಗ ನಮ್ಮ ಮನ್ಯಾಗ ಗ್ಯಾಸ್ ಖಾಲಿ ಆಗಿರೋ ಟೈಮ್ನಾಗ ಒಂದು ಇನ್ಸಿಡೆಂಟ್ ಆಗಿರೋದು ನೆನಪು ಬರಾಕಂತೈತೆ ನನಗೆ. ಈಗ ಮೊನ್ನೆ ನಿನ್ನೆ ನಿನ್ನೆ ಮೊನ್ನೆ ಒಂದು ವಿಡಿಯೋ ನೋಡಿದ್ದೆ, ಗ್ಯಾಸ್ ಲೀಕೇಜ್ ಆಗಿ ಬ್ಲಾಸ್ಟ್ ಆಗಿರೋದು. ಸೊ ಭಯಂಕರವಾಗಿತ್ತು ಅಂತಂದು ಹೇಳ್ಬೋದು. ಅದು ಅವ್ರ ಕಿಚನ್ನಾಗನ ಕ್ಯಾಮ್ರಾ ಫಿಕ್ಸ್ ಮಾಡ್ಯಾರ, ಸಿ ಸಿ ಕ್ಯಾಮ್ರಾ. ಸೊ ಹಾಗಾಗಿ ಅದು ರೆಕಾರ್ಡ್ ಆಗೈತಿ. ಸೊ ಇದು ರಿಯಲ್ ಆಗಿ ನಡೆದಿರುವಂಥದ್ದು ನೋಡ್ರಿ. ಇಷ್ಟು ದಿನ ಅಲ್ಲಿ ಹಿಂಗಾಗೈತಿ, ಗ್ಯಾಸ್ ಬ್ಲಾಸ್ಟ್ ಆಗೈತಿ, ಇಲ್ಲಿ ಬ್ಲಾಸ್ಟ್ ಆಗೈತಿ ಅಂತಂದು ಕೇಳಿರ್ತಿದ್ದೆ. ಬಟ್ ರಿಯಲ್ ಆಗಿ ನಡೆದಿರೋದನ್ನ ನೋಡಿದ್ನಲ್ಲ, ಸೊ ಅದು ನೋಡಿ ಕೆಟ್ಟ ಒಂದ್ ರೀತಿ ಅಂಜಿಕೆ ಬರುತ್ತೆ ನೋಡ್ರಿ. ಗ್ಯಾಸ್ ಗನ ಡೇಂಜರ್, ಎಷ್ಟು ಹುಷಾರಾಗಿದ್ರು ಕಮ್ಮಿನ. ಸೊ ಹಿಂಗೆ ಗ್ಯಾಸ್ ಖಾಲಿ ಆಗಿರ್ತೈತೆ ಅಂತ ಅನ್ಸುತ್ತೆ. ಒಬ್ರು ಗಂಡ್ಮಗ ಅಂಡ್ ಒಬ್ರು ಹೆಣ್ಮಳ ಇಬ್ರು ಗ್ಯಾಸ್ ಸಿಲಿಂಡರ್ನ ಎತ್ಕೊಂಡು ಕಿಚನ್ ತಗೊಂಡ್ ಹೋಗ್ತಾರ. ಸೊ ಒಬ್ಬ ಗಂಡ್ಮಗ ಏನೋ ಹೊರಗೆ ಬರ್ತಾನೋ, ಹೆಣ್ಮಳ ಗ್ಯಾಸ್ ಸಿಲಿಂಡರ್ ಅನ್ನ ಎಳ್ಕೊಂಡ್ ಪೈಪ್ ಎಳ್ಕೊಂಡ್ ಬರ್ತಿರ್ತಾಳ, ಅದು ಫುಲ್ಲು ಲೀಕ್ ಆಗ್ತಿರ್ತೈತಿ ಪೈಪಿಂದ. ಗ್ಯಾಸ್ ಏನ್ ರೆಗ್ಯುಲೇಟರ್ ಆಫ್ ಮಾಡಕ್ ಬಂದಿಲ್ಲೋ ಏನೋ ಅದು ಒಂದು ಗೊತ್ತಾಗಿಲ್ಲ. ಫುಲ್ ಹಾಲ್ ಒಳಗೆ ಕಿಚನ್ ಆಗಿದ್ದ ಹಿಡಿದು ಹಾಲ್ವರೆಗೂ ಎಳ್ಕೊಂಬರ್ತಾರೆ ಅದನ್ನ ಸಿಲಿಂಡರ್ ಪೈಪ್ ಸಮೇತ. ಸಿಲಿಂಡರ್ ಒಳಗಿನ ಗ್ಯಾಸ್ ಅಂಕರ್ ಫುಲ್ಲು ಜೋರಾಗಿ ಲೀಕ್ ಆಗ್ತೈತಿ ಪೈಪ್ ಸಮೇತ. ಸೊ ನಾಷ್ಟ ಬಿಟ್ಟು ಹೊರಗೆ ಓಡೋಗ್ಬಿಡ್ತಾರ. ಮತ್ತು ಲೀಕ್ ಆಗಿ ಲೀಕ್ ಆಗಿ ಸ್ವಲ್ಪ ಸ್ಲೋ ಆಗುತ್ತೇನ, ಮತ್ತು ಗಂಡ್ಮಗ ಮತ್ತು ಹೆಣ್ಮಗಳು ಇಬ್ರು ಬಂದು ಸಿಲಿಂಡರ್ ತಗ ಬರ್ತಾರ. ಸಿಲಿಂಡರ್ ತಗ ಬಂದು ಜಸ್ಟ್ ಮುಟ್ಟಿರ್ತಾರ ಅಷ್ಟ. ಮುಟ್ಟಿದ ತಕ್ಷಣ ಕಿಚನ್ ಆಗಿದ್ದ ಅದು ಬೆಂಕಿ ಬಂತು. ಸೊ ನಾನು ಸ್ಲೋ ಮಾಡಿ ನೋಡಿದೆ ಅದು ಬೆಂಕಿ ಎಲ್ಲಿಂದ ಬಂತು ಅಂತೇಳಿ. ಕಿಚನ್ ಡೋರ್ ಹತ್ರನ ಅದು ಸಿಲಿಂಡರ್ ಬಿದ್ದಿತ್ತು. ಸೊ ಅದು ಕಿಚನ್ ಆಗಿದ್ದ ಅಲ್ಲಿ ಅಲ್ಲಿಂದ ಅದು ಹೆಂಗೆ ಬೆಂಕಿ ಹತ್ಕೊಂತನದ ತಿಳಿಲಿಲ್ಲ ನನಗೆ. ಅಲ್ಲಿನ ಮೊದಲ ಬೆಂಕಿ ದೇವ್ರ ಮುಂದೆ ಏನಾದ್ರು ಜಗಲಿ ಮುಂದೆ ದೀಪ ಇತ್ತು ಅದು ಏನೋ. ಒಟ್ನಾಗ ಹಾಲ್ನಾಗಿದ್ದ ಸಿಲಿಂಡರ್ಗೆ ಕಿಚನ್ ಆಗಿದ್ದ ಬೆಂಕಿ ಹತ್ತಿ ಬ್ಲಾಸ್ಟ್ ಆಗ್ಬಿಡ್ತ ನೋಡ್ರಿ. ಹಾಲ್ನಾಗ ಎರಡು ಡೋರ್ ಇರ್ತಾವೆ. ಸೊ ಒಂದು ಡೋರ್ನಾಗಿದ್ದ ಗನ್ಮಗ ಹೊಡಕನ, ಇನ್ನೊಂದು ಡೋರ್ನಾಗಿದ್ದ ಹೆಣ್ಮಳ ಹೊಡಕರ. ಗನ್ಮಗ ಸ್ವಲ್ಪ ಬೆಂಕಿ ಹತ್ತದಂಗ ಅನಸ್ತು, ಹೆಣ್ಮಳಗ ಅಷ್ಟಾಗಿ ಏನು ಬೆಂಕಿ ಟಚ್ ಆಗಿಲ್ಲ. ಸೊ ಹೆಂಗೋ ಅವ್ರಿಗೇನು ಅಪಾಯ ಆಗಿಲ್ಲ ಅಂತ ಅನ್ಕೊಂತೀನಿ. ಹಾಲ್ನಾಗ ಅಂಕರ ಫುಲ್ ಬೆಂಕಿ ಜೋರಾಗಿ ಹತ್ತಿ ಉರ್ಯಾಕಂತಿತ್ತು ನೋಡ್ರಿ. ಸೊ ಈ ವಿಡಿಯೋನ ಯಾರ್ಯಾರು ನೋಡಿರಿ ಸಿಲಿಂಡರ್ ಬ್ಲಾಸ್ಟ್ ಆಗಿರೋದು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ.
ಎಸ್ ಫ್ರೆಂಡ್ಸ್, ಈಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ರೆಡಿಯಾಗಿ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ಟೈಮು ಹನ್ನೆರಡು ಮುಕ್ಕಾಲಾಗೈತಿ. ಸೊ ಈಗ ರೆಡಿಯಾಗಿ ಪೋಸ್ಟ್ ಆಫೀಸಿಗೆ ಹೊಂಟೀನಿ. ಸೊ ಯಾಕೆ ಹೊಂಟೀನಿ ಅಂತಂದ್ರೆ ಸೀರೆ ರಿಟರ್ನ್ ಮಾಡೋದಿತ್ತು ಫ್ರೆಂಡ್ಸ್. ಸೊ ಸೀರೆ ತೊಗೊಂಡಿದ್ನಲ್ಲ ಆನ್ಲೈನ್ದಾಗ, ಸೊ ಅದು ರಿಟರ್ನ್ ಮಾಡೋಕೆ ಈಗ ಪೋಸ್ಟ್ ಆಫೀಸಿಗೆ ಹೊಂಟೀನಿ. ಎಲ್ಲ ಪ್ಯಾಕ್ ಮಾಡ್ಕೊಂಡಿನಿ. ಆನ್ಲೈನ್ದಾಗ ಶಾಪಿಂಗ್ ಮಾಡಿದ್ರೆ ಇಷ್ಟೆಲ್ಲ ಕಿರಿಕಿರಿ ಇರುತ್ತೆ ನೋಡ್ರಿ, ಡಬಲ್ ಡಬಲ್ ಕೆಲಸ. ಇನ್ನು ತಣ್ಣಗೆ ಅಂಗಡಿಗೆ ಹೋಗಿ ತೊಗೊಂಬರೋ ಸುಖ ಅದು. ಸೊ ಫಸ್ಟ್ ಟೈಮು ಆನ್ಲೈನ್ದಾಗ ಶಾಪಿಂಗ್ ಮಾಡಿ ಸೊ ಯಾಕಾರ ಮಾಡಿದ್ನೆ ಅನ್ನೋ ಥರ ಆತು ನೋಡ್ರಿ. ಒಂದು ಕೆಟ್ಟ ಎಕ್ಸ್ಪೀರಿಯನ್ಸ್ ಆಯಿತು. ಮೀಶೋದಾಗ ಫ್ಲಿಪ್ಕಾರ್ಟ್ದಾಗ ಎಲ್ಲ ಶಾಪಿಂಗ್ ಮಾಡೀನಿ ಕರೆ. ಸೊ ಅದ್ರಾಗೆಲ್ಲ ಚಲೋನ ಅನ್ಸೈತಿ. ಸೊ ಅದ್ರಾಗ ಏನಾರು ನಮಗೆ ಬ್ಯಾಡಾತು, ನಮ್ಗೆ ಕ್ವಾಲಿಟಿ ಚಲೋ ಇಲ್ಲ, ಡ್ಯಾಮೇಜ್ ಆಗೈತಿ, ಸೊ ಇದು ಬಿಟ್ಟು ಬೇರೆ ಸೀರೆ ಬೇಕು, ನಮ್ಗೆ ಬೇರೆ ಮತ್ತೆ ಡ್ರೆಸ್ ತೊಗೋತೀವಿ ಅಂತಂದ್ರೆ ಸೊ ಅದ್ರೊಳಗೆ ಎಕ್ಸ್ಚೇಂಜ್ ಆಫರು, ರಿಟರ್ನ್ ಆಫರ್ ಎಲ್ಲ ಇರ್ತೈತಿ. ಸೊ ಅದ್ರೊಳಗೆ ಏನು ಕಿರಿಕಿರಿ ಇಲ್ಲ ನೋಡ್ರಿ. ಸೊ ಬೇರೆ ಕಡೆ ತೊಗೊಂಡ್ರೆ ನೋಡ್ರಿ ಈಗ ಪ್ರಾಬ್ಲಮ್ಮು ಏನು ರಿಟರ್ನ್ ಎಕ್ಸ್ಚೇಂಜ್ ಕೊಡಂಗಿಲ್ಲ ಹಂಗೆ ಹಿಂಗೆ ಅಂತಾರೆ. ಸ್ಯಾರಿ ಲೆಂತು ಬಿಡ್ತು ಪ್ರಾಬ್ಲಮ್ ಆಗೈತೆ ಅಂತಂದ್ರೆ ರಿಟರ್ನ್ ಎಲ್ಲ ಮಾಡ್ಬೋದು. ಶಾಪ್ ಒಳಗೆ ಬಂತು, ಮೀಶೋ ಒಳಗೆ ಬಂತು, ಫ್ಲಿಪ್ಕಾರ್ಟ್ ಒಳಗೆ ಬಂತು. ಸೊ ಇವು ಬಿಟ್ಟು ಮತ್ತು ಬೇರೆ ಕಡೆ ತೊಗೊಂಡ್ವಿ ಅಂತಂದ್ರೆ ಅಲ್ಲಿ ಸ್ವಲ್ಪ ಕಿರಿಕಿರಿ ನಾನು ನೋಡ್ರಿ, ನನಗಾಗಿದ್ದು ಎಕ್ಸ್ಪೀರಿಯನ್ಸ್ ಇದು. ಈಗ ಹಸ್ಬೆಂಡು ಇಲ್ಲ, ಈಗ ತಮ್ಮನೂ ಇಲ್ಲ, ಅವನು ಕಾಲೇಜ್ ಹೋಗ್ಯಾನ, ಹಸ್ಬೆಂಡ್ ಡ್ಯೂಟಿಗೆ ಹೋಗ್ಯಾರ. ಸೊ ಈಗ ನೋಡ್ರಿ ನಾನು ಹೋಗಿ ಕೊಟ್ಟು ಬರ್ಬೇಕು ಈಗ ಪೋಸ್ಟ್ ಆಫೀಸಿಗೆ ಹೋಗಿ. ಸೊ ಬರ್ರಿ ಈಗ ಹೋಗೋಣ ಅಂತ. ಮಳೆ ಒಂದು ಬರಾಕಂತೈತಿ, ಛತ್ರಿ ಒಂದು ಇಲ್ಲ ಇಲ್ಲ, ಅದ ಏನು ಮಾಡಲಿ ಅನ್ನಕಂತೀನಿ ಈಗ. ಯಾವ ಛತ್ರಿ ಅದಾವ ಅನ್ನೋ ಹಳೆವು ಎರಡು ಛತ್ರಿ ಅನಿತಾನ ಹಾಸ್ಟೆಲ್ನಾಗನ ಅಲ್ಲೇ ಬಿಟ್ಟು ಬಂದ್ವಿ ಅಕ್ಕಿಂದ ಗದ್ದಲದೊಳಗೆ. ಸೊ ಮತ್ತು ಛತ್ರಿ ತೊಗೊಂಡು ಬಂದೇ ಇಲ್ಲ ನಾವು. ಸೊ ಮೂರು ಛತ್ರಿ ಇದ್ದು, ಒಂದು ತಮ್ಮ ತೊಗೊಂಡೋಗ್ಯಾನ, ಒಂದು ಅರವಿಂದ್ ತೊಗೊಂಡೋಗ್ಯಾನ, ಒಂದು ಹಸ್ಬೆಂಡ್ ತೊಗೊಂಡೋಗ್ಯಾರ. ಸೊ ನೋಡ್ತೀನಿ. ಸೊ ಎಸ್ ಫ್ರೆಂಡ್ಸ್ ನೋಡ್ರಿ ಈಗ ಎಲ್ಲದೀನಿ ಅಂತಂದ್ರೆ ದುರ್ಗಾದೇವಿ ಟೆಂಪಲ್ ಐತಲ್ಲ ಫ್ರೆಂಡ್ಸ್, ಕಿಲ್ಲಾ. ಸೊ ಅಲ್ಲದೆ ನೋಡ್ರಿ ಕಿಲ್ಲಾ ಒಳಗನ ಐತಿ ಪೋಸ್ಟ್ ಆಫೀಸು. ಸೊ ಇಲ್ಲಿಂದ ಇನ್ನೊಂದು ಎರಡು ನಿಮಿಷ ಬರ್ತಾ ಪೋಸ್ಟ್ ಆಫೀಸು. ಸಣ್ಣಗ ಜುಪ್ನಿ ಒಂದು ಬರಾಕಂತೈತಿ, ಛತ್ರಿ ಒಂದು ಸಿಗಲಿಲ್ಲ. ಸೊ ಜೋರು ಮಳೆ ಏನಾರು ಬಂತು ಅಂತಂದ್ರೆ ಅಲ್ಲೋಟ್ ಇಲ್ಲೋಟ್ ನಿಂತು ಹೋದ್ರಪ್ಪ ಅಂತಂದು ಹೊಂಟೀನಿ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ವೆದರ್ ಯಾವ ರೀತಿ ಆಗೈತಿ ಅಂತೇಳಿ ಬೆಳಗಾಂದಾಗ. ಸೊ ಸಣ್ಣಗ ಜೂಬ್ರಣಿ ಬರಾಕನೈತಿ, ವೆದರ್ ಚಿಲ್ಲಾಗೈತಿ. ಸೊ ನೋಡ್ರಿ ಎಷ್ಟು ಚಲೋ ಐತಿ. ಚಿಲಿಪಿಲಿ ಚಿಲಿಪಿಲಿ ಹಕ್ಕಿಗಳ ಶಬ್ದ ಕೇಳಕ್ ಇಂಪಾಗೈತಿ ನೋಡ್ರಿ. ಇಲ್ಲಂಕರ್ ಜಾಸ್ತಿ ಬಾವಲಿಗಳು ಇರ್ತಾವ ಅಂತಂದು ಹೇಳ್ಬೋದು. ಬರೀ ಬಾವಲಿಗಳ ಇರ್ತಾವ ಇಲ್ಲೇ ಗಿಡದಾಗ, ಜೋತ್ ಬಿದ್ದಿರ್ತಾವ. ಬಂತ್ ನೋಡ್ರಿ ಪೋಸ್ಟ್ ಆಫೀಸ್ ಇದ ಎಲ್ಲ ಒಳಗನ ಐತಿ.
saree return post ಹಾಕಿ ಬಂದೆ ನೋಡ್ರಿ. ಈಗ ಇನ್ನು ಫೈವ್ ಓ ಕ್ಲಾಕಿಗೆ ಹೊಳ್ ಬರ್ರಿ ಅಂತಂದಂದಾರ. ಸೊ ಅದು ಸ್ವಲ್ಪ ಏನೋ ಸಾಫ್ಟ್ವೇರ್ನ ಅಪ್ಡೇಟ್ ಮಾಡಾಕಂತಾರಂತ. ಸೊ ಹಂಗಾಗಿ ಅದು ಪ್ರಿಂಟ್ ಬರವಲ್ದು ಅಂತಂದು ಸ್ವಲ್ಪ ಬಿಲ್ ಅದು ಬರೆದು ಕೊಟ್ಟಾರ. ನೆಕ್ಸ್ಟ್ ಮತ್ತೆ ಐದು ಗಂಟೆಗೆ ಹೋಗಬೇಕು.
ಸೊ ಈಗ ಒಂದು ಹೋಗೋದಿಲ್ದ ಮತ್ತೊಮ್ಮೆ ಬೇರೆ ಹೋಗ್ಬೇಕು. ಏನಪ್ಪ ಇದು ಕಿರಿಕಿರಿ ಅಂತಂದು ಅನಿಸ್ಬಿಟ್ಟಿತ್ತು ನೋಡ್ರಿ. ಇನ್ನೊಮ್ಮೆ ಲೈಫ್ ಒಳಗೆ ಆನ್ಲೈನ್ ಸುದ್ದಿಗನ ಹೋಗ್ಬಾರ್ದು ನೋಡ್ರಿ ಅಂತ ಎಕ್ಸ್ಪೀರಿಯನ್ಸ್ ಆಗೈತಿ. ಈಗ ಆನ್ಲೈನ್ ಶಾಪಿಂಗ್ ಮಾಡಿದ್ರೆ ಎಷ್ಟೆಲ್ಲ ರಗಳೆ ಐತೆ ಅನ್ನೋದು ಒಂದು ಪಾಠ ಕಲ್ತಂಗೆ ಆತಿ ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ.
ಇವತ್ತಿಂದ ಅಂಗಿ ಹಾಕೋಲಿ.
ಹಂಗೆ ಹಾಕೋತಪ್ಪ, ಈಗ ಹಾಕ್ಕೊಂಡಿಯಲ್ಲ.
ಹೊಸ ಹೊಸ ಹಾಕೋಲಿ ಇವತ್ತಿಂದ್ರ.
ಹ್ಞೂ ಹಾಕೋ. ಹಳೆವು ಎಲ್ಲ ಹಳೆವೆಲ್ಲ ಹರ್ದ ಬಿಟ್ಟವನು ಕಂಪ್ಲೀಟಾಗಿ. ಹ್ಞೂ ಇದೇನಿದು ಕೊಳ್ಳಂದು ದಾರ
ಇಲ್ಲ, ಇದೊಂದು ತೂತಾಗ್ಯದ. ಯಾವ್ದ ನಿಂಬರ
ಹಾಕೊಂಬಂದಿ ಹೊಸದು?
ನೋಡಿಲ್ಲಿ
ಹೆಂಗಾಗೈತಿ?
ಚಲೋ ಅದಾವ.
ಚಲೋ ಅದಾವ. ಹಾಕೊಂಡು ನೋಡ್ಯಾರ ಅವಾಗ ತೊಗೊಂಬಂದಾಗ.
ಇವ್ ಎರಡು ಜೋಡಿ
ಬರೀ ಇವನ್ನ ಹಾಕ್ಕೊಂಡೆ ಮತ್ತು ಅವು ಹಳೆವಾಗ್ಯಾವಲ್ಲ, ಅವು ಅಲ್ಲೇ ಸಣ್ಣ ಆಗ್ಬಿಡ್ತಾವು. ಅವು ಇನ್ನೂ ಹರಿದಿಲ್ಲಲ್ಲ.
ಇವನು ಹಾಕೋತೇನೆ, ಅವನು ಹಾಕೋತೇನೆ, ನಾ ಎರಡು ಹಾಕೋತೇನೆ.
ಅವು ಮೊದಲು ಅವು ಇನ್ನೂ ಹರಿದಿಲ್ಲ. ಎಂತ ಚಲೋ ಚಲೋ ಅದಾವ ಟಿ ಶರ್ಟ್ ಅವೆಲ್ಲ ಹಾಕ್ಕೊಂಡಿಂದ ಹರಿದಿಂದ ಹಾಕ್ಕೋ.
ಹ್ಮ್ ಹ್ಮ್ ಈಗ ಒಂದು
ಹ್ಞೂ ಸ್ಕೂಲ್ನಾಗ ಹೆಂಗಿತ್ತಪ್ಪ ಇವತ್ತು ಫಸ್ಟ್ ಡೇ ಸ್ಕೂಲ್ಗೆ ಹೋಗಿದ್ದಿಲ್ಲ, ಥರ್ಡ್ ಸ್ಟ್ಯಾಂಡರ್ಡ್?
ಚಲೋ
ಹ್ಞೂ
ಫಸ್ಟ್ ಸ್ಟ್ಯಾಂಡರ್ಡ
ಥರ್ಡ್ ಸ್ಟ್ಯಾಂಡರ್ಡ್
ಚಲೋ ಇವತ್ತು ಅಷ್ಟೇನು ಹೇಳಿಲ್ಲ.
ಅಷ್ಟೇನು ಹೇಳಿಲ್ಲ, ಫಸ್ಟ್ ಡೇ ಅಲ್ಲ, ಅದಕ್ಕೆ ಫ್ರೀಯಾಗಿ ಬಿಟ್ಟಿರ್ತಾರೆ.
ಇಲ್ಲಿದ್ರಾಗ ಏನೋ ಕೊಟ್ಟಾರ.
ಫ್ರೆಂಡ್ಸ್ ಎಲ್ಲ ಹೋದ ವರ್ಷ ಇದ್ದಾರನ ಇದ್ರನ
ಅವರ ಇದ್ರ, ಅವರ ನನ್ನ ಜೋಡಿ, ಅವರ ನನ್ನ ಜೋಡಿ ಅದಾರ.
ಹೊಸಬ್ರು ಅವರಾದ್ರ ನಿನ್ನ ಜೋಡಿ?
ಹ್ಮ್
ಹೊಸಬ್ರು ಮತ್ತೆ ಯಾರ್ಯಾರು ಬಂದಾರ?
ಹೊಸಬ್ರ ಮೂರ್ ಮಂದಿ ಬಂದಾರ.
ಮೂರು ಮಂದಿ ಬಂದ್ರ ಅಷ್ಟೇ.
ಹ್ಮ್.
ಎಸ್ ಈಗ ನೋಡ್ರಿ Arvin ಸ್ಕೂಲಿಂದ ಬಂದು ಒಂದು ಅರ್ಧ ತಾಸು ಆಟ ಆಡಿ ಊಟ ಮಾಡಿ ಈಗ ಟ್ಯೂಷನಿಗೆ ರೆಡಿಯಾಗಿ ಹೊಂಟ ನೋಡ್ರಿ. ಸೊ ತಮ್ಮನ ಬಂದ ಕಾಲೇಜಿಂದ. ಸೊ ಅವನು ಈಗ ಕಳ್ಸಕ್ಕಂತೇಳಿ ಹೊಂಟನ. ಮಳೆ ಒಂದು ಬರಾಕಂತಿತ್ತು. ಸೊ ಒಂದು ಐದು ನಿಮಿಷ ಹತ್ತು ನಿಮಿಷ ವೇಟ್ ಮಾಡಿದ್ರು ವೇಟ್ ಮಾಡಿದ್ರು ಪ್ರಯೋಜನ ಇಲ್ಲ. ಯಾಕಂತಂದ್ರೆ ಕಂಟಿನ್ಯೂಸ್ ಆಗಿ ಮಳೆ ಆಗ್ತಿರ್ತೈತಿ, ನಿಂತಿಂದ ಹೋದ್ರ ಆತು ಅಂತಂದು ಹಿಂಗೆ ಕುಂದ್ರಂಗಿಲ್ಲ ನೋಡ್ರಿ, ಹೋಗೋ ಕೆಲಸ ಬಿಟ್ಟು. ಸೊ ನೋಡ್ತಾ ಇರ್ಬೋದು ಫುಲ್ಲು ಜೋರೈತಿ ಬೆಳಗಾದಾಗ ಮಳೆ. ಸೊ ನಿಮ್ಮ ಕಡೆ ಎಲ್ಲ ಮಳೆ ಹೆಂಗೈತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನೋಡ್ತಿರೋ ವ್ಯೂವರ್ಸು. ನಮ್ಮ ತಂಗಿನೂ ಕಾಲ್ ಮಾಡಿದ್ಲು. ಸೊ ಆಕಿನ ಜೊತೆ ಮಾತಾಡಕ್ಕಂತಿದ್ದೆ.
ಮಳೆ ಹೆಂಗೆ ಬರಾಕತೈತಿ ಯಾಕಂತಂದು ಕೇಳಾಕಂತಿದ್ಲು. ಸೊ ಅದ ಹೇಳಾಕಂತಿದ್ದೆ ಆಕಿಗೂ ಫೋನ್ಯಾಗ. ಏನೋ ಅಪರೂಪಕ್ಕೆ ಭಾಳ ದಿವ್ಸಕ್ಕೆ ತಂಗಿ ಫೋನ್ ಹಚ್ಬಿಟ್ಟಳ, ಆಕಿನ ಅಕ್ಕ ನೆನಪು ಮಾಡ್ಕೊಂಡು.
ಫೋನ್ ಹಚ್ಚಿಲಕ್ಕಿ, ನಾನು ಅಕ್ಕಿನ ಫೋನ್ ದಾರಿನ ಕಾಯಕತ್ತೀನಿ. ಬೈಲ ಅದೇನದು ಕೊಳ್ಳಂದ ಏನು ಫೋನ್ ಹಚ್ತೀನಲ್ಲ ನೋಡ್ರಿ. ಅನ್ವಿತಾ ನಿನ್ನೆನೂ ಫೋನ್ ಹಚ್ಚಿಲ್ಲ, ಮೊನ್ನೆ ಮೊನ್ನೆನೂ ಮೊನ್ನೆ ಸ್ಯಾಟರ್ಡೆ ದಿನ ಫೋನ್ ಹಚ್ಚಿದ್ಲು, ಅದು ಬೆಳಗ್ಗೆ ಹತ್ಕೊಂತ ಮಾತಾಡಿದ್ಲು. ಭಾಳ ಒಂದು ರೀತಿ ಬೇಜಾರಾತು. ಆ್ಯಂಡ್ ನಿನ್ನೆ ಫೋನ್ ಹಚ್ತಾಳ ಅಂತಂದು ಮಾಡಿದ್ವಿ. ಸಂಡೇ ನಮ್ಮ ಅಲ್ಲೇ ಹಾಸ್ಟೆಲ್ನಾಗ ಇರ್ತಾಳೆ, ರೂಮ್ನಾಗ ಹಚ್ಬೋದು ಅಂತೇಳಿ. ನಿನ್ನೆನೂ ಹಚ್ಚಲಿಲ್ಲ. ಹೋಗ್ಲಿ ಇವತ್ತು ಮುಂಜಾನೆ ಹಚ್ತಾಳ ಅಂತ ಮಾಡಿದ್ರೆ ಇವತ್ತು ಮುಂಜಾನೆನೂ ಹಚ್ಚಲಿಲ್ಲ. ಈಗನೂ ಹಚ್ಚು ಈಗನೂ ಹಚ್ಚವಳು ನೋಡ್ರಿ. ಈಗೂ ಹಚ್ಚೋ ಟೈಮ್ ಮುಗೀತು. ಸೊ ಈಗ ಹಚ್ಚವಳು ಆರಾಮಾಗೈತೆ ಇಲ್ಲ ಅಂತಂದು ಕೇಳ್ಬೇಕು ಆಕಿನ ಬಾಯಲ್ಲೇನ ಅಂತಂದು. ಅವ್ರು ವಾರ್ಡನ್ ಮೇಡಮ್ ಕಡಿಮೆ ಆಗೈತೆ ಆರಾಮದ ಅಂತಂದು ಹೇಳ್ಯಾರ. ಬಟ್ ಆಕಿನ ಬಾಯ್ಲೆ ಒಂದ್ಸಲ ಕೇಳಿದ್ರೆ ಸ್ವಲ್ಪ ಸಮಾಧಾನ ಅನ್ಸತ್ತೆ. ನೋಡ ಏನು ಹಚ್ತಾಳೆ, ಎಷ್ಟು ಗಂಟೆಗೆ ಹಚ್ತಾಳನ, ಇಲ್ಲ ನಾಳೆ ಬೆಳಗ್ಗೆ ಹಚ್ತಾಳೆ, ಏನು ಮಾಡ್ತಾಳನ. ಸೊ ಈಗ ನೋಡ್ರಿ ಕಿಚನಿಗೆ ಬಂದೆ. ಈಗ ನೈಟ್ ಅಡುಗೆ ಮಾಡೋಣ ಅಂತಂದು ಈಗ ಅನ್ನಕ್ಕಿಟ್ಟೇನಿ. ಆ್ಯಂಡ್ ಅನ್ನದ ಜೋಡಿ ಈಗ ಏನಾರ ಸಾಂಬಾರು ಬದಲಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡೋಣ ಅಂಥೇಳಿ. ಸೊ ಈಗ ಹಸಿಮೆಣ್ಸಿನ್ಕಾಯಿ ಒಂದು ಹುರ್ಕೊಂಡು ಒಂದು ಸ್ವಲ್ಪ ಶೇಂಗಾ ಹುರ್ಕೊಂಡು ಚಟ್ನಿ ಮಾಡಿಬಿಡ್ತೇನೆ ಅದ್ರ ಜೋಡಿ. ಸೊ ಎಸ್ ನೋಡ್ರಿ, ಈಗ ಹಸಿಕಾಯಿ ಚಟ್ನಿ ಮಾಡ್ಬೇಕು ಈಗ. ಹಾಗಾಗಿ ಈಗ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಶೇಂಗಾನ ಹಂಚನೆ ಹಾಕಿ ಹುರ್ಕೊಳಕಂತೀನಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ.
ಅದು ತಗೊಂಡ್ಬರ್ಬೇಕಂತ
ಎಲ್ಲಿ M T B.
ಹ್ಮ್ ಮನ್ಯಾಗ ಮಾಡ್ಬೇಕು.
ಸೊ ನೋಡಿರಿ, ಕರಿಬೇವು ಸೊಪ್ಪು ಹಾಕ್ಕೊಂಡೀನಿ, ಸ್ವಲ್ಪ ಜೀರಿಗೆ. ಈಗ ನೋಡಿರಿ ಎಲ್ಲ ಹಾಕಿನಿ. ಈಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ಎಸ್ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ರೆಡಿ ಆಯಿತು. ಸೊ ಬಿಸಿ ಬಿಸಿ ಅನ್ನಕ್ಕೆ ಮಸ್ತಾಗಿರ್ತೈತಿ. ಹಂಗತ್ ಫೈಲ್ ಇದ್ರಾಗ ಇದು ಎಲ್ಲೈತಿ ಪಿನ್
ಇದನ್ನ ಪಿನ್ ಹೊಡೆದು ಹಾಕಿಬಿಡೋದು, ಇದ ಫೈಲು.
ಕ್ಲಿಪ್ ಟೈಪ್ ಅಂತದ.
ಹ್ಞೂ, ಅದನ್ನ ತೊಗೊಂಬರ್ಬೇಕು. ಎರಡು ರೂಪಾಯಿ ಐದು ರೂಪಾಯಿ ಬರ್ತೈತೆ ಅದು. ಐದು ರೂಪಾಯಿ.
ಇದು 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 ಭಾಳ ಬರಲ್ಲ ಇದು.
ಇದಕ್ಕೆ ಡಿಸೈನ್ ಮಾಡಿಬಿಟ್ರೆ ಹಿಂಗೆ ಮಾಡ್ದು ಹಿಂಗೆ ಡಿಸೈನ್ ಮಾಡಿ ಇಲ್ಲಿ ಹೆಸರು ಹಾಕಿ ಕೊಟ್ಟು ಇಲ್ಲಿ ಡಿಸೈನ್ ಮಾಡಿಬಿಡೋದು.
ಇಷ್ಟ ಅಂಗಡ್ಯಾಗ ಇಷ್ಟ ಮಾಡ್ತಾರನ ಫೈಲ್ ಅಂದ್ರೆ
ಹ್ಞೂ ಹ್ಞೂ
ಇಲ್ಲಿ ಹಾಕಿರ್ತಾರ ಅವ್ರು ಹಿಂಗೆ ಪಿನ್ ಕ್ಲಿಪ್.
ಹ್ಞೂ ಇಲ್ಲಿಗೊಂದು ಇಲ್ಲಿಗೊಂದು ತೂತು ಹೊಡೆದು.
ಹ್ಞೂ
ಹ್ಞೂ ಹ್ಞೂ ಹೊಡೆದು ನೋಡಿ.
ಮಮ್ಮ, ಇಲ್ಲ, ಅದು ಒಂದು ಪೇಜ್ ಬಿದ್ದಿತ್ತ.
ಹ್ಞೂ ಬಿತ್ತದ.
ಪೇಜ್ ಇದಾಗಿರ್ತದ. ಸೊ ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡೋಣಂತ. ಬೆಣ್ಣೆ ಐತಿ ಇಷ್ಟ ಇಷ್ಟ. ಸೊ ಹಸ್ಬೆಂಡ್ ತಿಂದರು, ಅವ್ರು ತಿಂದು ಊಟ ಉಳ್ದಿತ್ತು. ಈಗ ನಾ ಹಚ್ಕೊಳಕತ್ತೀನಿ.
ಮಾಮ ತೋರ್ಸೀನಿ.
ಬೆಣ್ಣೆ ಜೊತೆ ಹಸೆಕಾಯಿ ಚಟ್ನಿ ಮಸ್ತಾಗಿರ್ತೈತೆ ನೋಡ್ರಿ ಕಾಂಬಿನೇಷನ್. ಖಾರ ಇದನ್ನ ಹೆಂಗೈತಿ ಇದು?
ಖಾರ ಭಾಳ ಐತಿ.
ಭಾಳ ಐತಿ.
ಹ್ಞೂ.
ಹ್ಮ್.